ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? 63,000 ರೂಪಾಯಿ ಹೇಳ್ತೀರಾ. ಇದು ತಳಿ ಎಲ್ಲೇದ ಅಣ್ಣ?
ಪಂಜಾಬ್ ಬೀಟಲ್.
ಪಂಜಾಬ್ ಬೀಟಲ್ಲ? ಹಾ ಹಾ ಹಾ. ನೀವು ಸಾಕಿದ್ದ ತಂದಿದ್ದಣ್ಣ?
ನಾವು ಪಂಜಾಬಿಂದ ತರಿಸಿದ್ದು,
ಪಂಜಾಬಿಂದ ತರ್ಸಿರೋದು.
ಈಗ ತರಿಸಿ ಇಲ್ಲಿ ಮಾರ್ತಾ ಇರೋದು.
ತರ್ಸಿ ಹಬ್ಬಕ್ ತರ್ಸಿ ಮಾರ್ತಾ ಇದೀರಾ. ಎಷ್ಟಲ್ಲಿ ಮಾಡೈತಣ್ಣ?
ಇದು ಎರಡಲ್ಲ,
ಎರಡಲ್ಲು. ಅವರೇ ತೂಕ ಎಷ್ಟು ಬರ್ಬೋದ್ರಣ್ಣ?
65,
60, 40,
65 ಬರುತ್ತೆ.
65 ಬರುತ್ತೆ.
ನಾವು ತೂಕ ಹಾಕಿದ್ವಿ, ತೂಕ ಹಾಕಿದ್ವಿ 65 ಕೆಜಿ. ಹೆಂಗ್ ಹಾಕಿರೋದು ಬರುತ್ತೆ. ಉಂಡಿ ತೂಕ 65.
ಉಂಡಿ ನೋಡ್ರಿ, ಉಂಡಿ ತೂಕ 65 ಕೆಜಿ ಬರುತ್ತಂತೆ. ತೂಕ ಹಾಕಿದ್ರೆ ಚೆನ್ನಾಗೈತೆ.
ಇನ್ನ ಒಂದ್ ವರ್ಷ ಸಾಕ್ಬಿಟ್ರೆ ಏನಿಲ್ಲ, ಹಂಗೆ ಎತ್ತಾಗ್ಬಿಡುತ್ತೆ ಬೀಟಲ್ ಅಂತ.
ಹೌದು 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 ಹೌದು. ಇನ್ನೊಂದ್ ವರ್ಷ ಸಾಕಿದ್ರೆ ಎತ್ತ ಎತ್ತದ ಆದಂಗ ಆಗ್ತತೆ. ಕಿವಿ ನೋಡ್ರಿ ಎಷ್ಟು ಉದ್ದ ಇದಾವ ಕಿವಿ.
ಅಂದ್ರೆ ನಮ್ ಲೋಕಲ್ ಮೇಕೆ ಈ ಸೈಜ್ ಬರಲ್ಲ.
ಹಾ, ನಮ್ ಲೋಕಲ್ ಮೇಕೆ ಈ ಸೈಜ್ ಬರಲ್ಲ.